ತ್ಯಾಗ ಬಲಿದಾನದ ಪ್ರತೀಕವಾದಂಥ ಬಕ್ರೀದ್ ಹಬ್ಬವನ್ನ ಇಂದು ಎಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಬೆಂಗಳೂರಿನ ಚಾಮರಾಜಪೇಟೆಯ ಮೈದಾನದಲ್ಲೂ ಸಂಭ್ರಮದಿಂದ ಬಕ್ರೀದ್ ಸಾಮೂಹಿಕ ಪ್ರಾರ್ಥನೆ ನೆರವೇರಿತು. ಈ ಕುರಿತು ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಚಾಮರಾಜಪೇಟೆ ಮೈದಾನದಲ್ಲಿ ಬಕ್ರೀದ್ ನಮಾಜ್. ಆರ್ಸಿಬಿ ಅಭಿಮಾನಿಗಳ ಸಾವಿಗೆ ಶಾಂತಿ ಕೋರಿ ಪ್ರಾರ್ಥನೆ. ಇಂದು ಮುಸಲ್ಮಾನರ ಪವಿತ್ರ ಹಬ್ಬ ಬಕ್ರೀದ್ ಹಿನ್ನೆಲೆ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಶ್ರದ್ಧಾ ಭಕ್ತಿಯಿಂದ ಹಬ್ಬವನ್ನ ಆಚರಿಸಲಾಯಿತು. ಚಾಮರಾಜಪೇಟೆ ಮೈದಾನದಲ್ಲಿ ಇಂದು ಸಾಮೂಹಿಕ ಪ್ರಾರ್ಥನೆ ನಡೆಸಲಾಯಿತು. ಬೆಳಿಗ್ಗೆಯೇ ಹೊಸ ಜುಬ್ಬ ಪೈಜಾಮ ಧರಿಸಿದ ಪುಟಾಣಿಗಳು ಪ್ರಾರ್ಥನೆಗೆ ಆಗಮಿಸಿದ್ರೆ, ಇತ್ತ ಬಿಳಿ ಬಟ್ಟೆ ತೊಟ್ಟ ಸಾವಿರಾರು ಮುಸಲ್ಮಾನರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿ ಹಬ್ಬವನ್ನ ಆಚರಿಸಿದ್ರು. ಈದ್ ಮುಬಾರಕ್ ಅಂತ ಪರಸ್ಪರ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಂಡ ಬಳಿಕ ನಮಾಜ್ ಸಲ್ಲಿಸಿ ಅಲ್ಲಾನಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ಇನ್ನು ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಸಾಮೂಹಿಕ ಪ್ರಾರ್ಥನೆಯಲ್ಲಿ ರಾಜ್ಯಕ್ಕೆ, ದೇಶದ ಜನರಿಗೆ ಒಳಿತಾಗಲಿ ಅಂತ ಮೌಲ್ವಿಯಿಂದ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಅಲ್ಲದೆ ಪಹಲ್ಗಾಮ್ ದಾಳಿಯಲ್ಲಿ ಮಡಿದವರು ಹಾಗೂ ಪಾಕ್ ವಿರುದ್ಧದ ಹೋರಾಟದಲ್ಲಿ ಹುತಾತ್ಮರಾದ ಯೋಧರಿಗೂ ಕೂಡ ನಮನವನ್ನ ಸಲ್ಲಿಸಲಾಯಿತು. ಈ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ ಆರ್ಸಿಬಿ ಅಭಿಮಾನಿಗಳ ಕುಟುಂಬಗಳಿಗೆ ನೋವು ಭರಿಸುವ ಶಕ್ತಿ ಸಿಗಲಿ, ಜೊತೆಗೆ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ರು.
कर्नाटक के मुसलमानों को और यहाँ के तमाम वासियों को दिल की गहराइयों से मुबारकबाद पेश करता हूँ। जहाँ हमारे लिए खुशी का मौका है, वहीं सदमे का भी मौका है। सत्रह साल के बाद हमारी क्रिकेट टीम आरसीबी जीत दर्ज की, जिसकी वजह से हमारे दिल बाग बाग थे और बड़े खुश भी थे और उसके लिए जश्न का भी हमारे कर्नाटक की सरकार ने एहतमाम किया।
ಇನ್ನು ಪ್ರತಿ ವರ್ಷ ಬಕ್ರೀದ್ ಸಾಮೂಹಿಕ ಪ್ರಾರ್ಥನೆಗೆ ಭಾಗಿಯಾಗ್ತಿದ್ದ CM Siddaramaiah ಆರ್ಸಿಬಿ ಅಭಿಮಾನಿಗಳ ಸಾವಿನ ದುರಂತ ಹಿನ್ನೆಲೆ ಈ ಬಾರಿ ಸಾಮೂಹಿಕ ಪ್ರಾರ್ಥನೆಗೆ ಗೈರಾಗಿದ್ರು. ಇತ್ತ ಮೈದಾನಕ್ಕೆ ಬಂದ ಸಚಿವ ಜಮೀರ್ ಅಹಮದ್ ವೇದಿಕೆಗೆ ಬಾರದೆ ಜನರ ಜೊತೆ ಕುಳಿತು ತಮ್ಮ ಪುತ್ರನ ಜೊತೆ ನಮಾಜ್ನಲ್ಲಿ ಭಾಗಿಯಾಗಿದ್ರು. ಇತ್ತ ಬೆಳಿಗ್ಗೆಯಿಂದಲೇ ಮೈದಾನದತ್ತ ಬಂದ ಸಾವಿರಾರು ಮುಸಲ್ಮಾನರು ಕೂಡ ಅಲ್ಲಾನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಈದ್ ಶುಭಾಶಯವನ್ನ ವಿನಿಮಯ ಮಾಡಿಕೊಂಡ್ರು.
ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ಕೋತಾ ಇದ್ದೀವಿ. ಅದ್ರ ಜೊತೆಗೆ ಏನು ಮೊನ್ನೆ ಇನ್ಸಿಡೆಂಟ್ ನಡೆದಿದೆ, ಆ ದುಃಖಕ್ಕೆ ಗುರೂಜಿಗಳು ಮೌಲಾನಾ ಮಸೂದ್ ಸಾಹೇಬರು, ಹಿರಿಯ ಹಿರಿಯ ಗುರೂಜಿಗಳು ಅವರು ಎಲ್ಲರ ಬಗ್ಗೆ ಪ್ರಾರ್ಥನೆ ಮಾಡಿದ್ದಾರೆ ಸರ್. ಎಲ್ಲ ಅವ್ರ ಜೊತೆಗೆ, ಅವ್ರ ಫ್ಯಾಮ್ಲಿ ಜೊತೆಗೆ ಎಲ್ಲ ನಾವು ಇರ್ತೀವಿ ಅಂತ, ಎಲ್ಲ ನಮ್ಮ ರಾಜ್ಯ ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸಿದ್ದಾರೆ.
ಸದ್ಯ ರಾಜಧಾನಿಯಲ್ಲಿ ಆರ್ಸಿಬಿ ಸಂಭ್ರಮಾಚರಣೆಯ ಕಾಲ್ತುಳಿತದ ಬಳಿಕ ಎಲ್ಲ ಕಾರ್ಯಕ್ರಮಗಳು ಹಾಗೂ ಹಬ್ಬಗಳಲ್ಲೂ ಸಂತಾಪ ವ್ಯಕ್ತವಾಗ್ತಿದೆ. ಇತ್ತ ಘಟನೆ ನಡೆದ ಬಳಿಕ ದೂರವೇ ಉಳಿದಿದ್ದ ಜಮೀರ್ ಅಹಮದ್ ಇಂದು ಕೂಡ ದೂರದಿಂದಲೇ ಹಬ್ಬವನ್ನು ಆಚರಿಸಿದ್ದಾರೆ. ಶಾಂತಿಯುತವಾಗಿ ನೆರವೇರಿರೋ ಬಕ್ರೀದ್ನಲ್ಲೂ ಕೂಡ ಆರ್ಸಿಬಿ ಅಭಿಮಾನಿಗಳ ಸಾವಿಗೆ ಶೋಕ ವ್ಯಕ್ತವಾಗಿದೆ. Charan Moodbidri, Metro Bureau, Guarantee News.